ಲೇ ಮ್ಯಾಗಿ, ಆಯ್ತೇನೆ ಅಡುಗೆ?
ಮಾಡ್ತಾ ಇದ್ದೀನಿ ಅಜ್ಜಿ.
ಅದೇನು ಮಾಡ್ತಾ ಇದೆಯೋ ಏನೋ, ಇವಾಗ 8 ಗಂಟೆ ಆಯಿತು, ಇನ್ಯಾವಾಗ ನೀನು ಅಡುಗೆ ಮಾಡೋದು? ಹೇಯ್ ಬಾಯ್ ಮಲ್ಕಳೆ. ಓಹೋ, ಏನೋ ಬುಡ್ಕೊಂತಾಳೆ ತಡಿ, ಇಲ್ಲಿ ಏನೋ ಮುಳುಗೋಗಿರೋದು. ಮಲ್ಕಳೆ, ನಿಮ್ಮ ಅಮ್ಮನ ಬತ್ತಾಳೆ, ಅಡುಗೆ ಮಾಡ್ತಾಳೆ.
ಅಜ್ಜಿ ಮಗುನ ಎತ್ಕೊಜ್ಜಿ, ಏನಜ್ಜಿ ಹಂಗಳ್ತೈತೆ ಮಗು?
ಹತ್ರ ಹೇಳ್ತದೆ ಬರಲೇ, ಏನೋ ಹತ್ಬಿಟ್ರೆ ಮಗು ಸೌದೋಗಲ್ಲ. ಬಿರಿಯಾನಿ ಅಡುಗೆ ಮಾಡ್ಬಿಟ್ಟು ಬರ, ಎತ್ಕ ಬರ.
ಒಂದ್ರ ಅಷ್ಟೊತ್ತನ ಎತ್ಕಜ್ಜಿ. ಯಾಕಜ್ಜಿ?
ಹೈ ಬಾಯ್ ಮುಚ್ಚು, ಮುಚ್ಚು ಬಾಯ್, ಬಾಯ್ ಮೇಲೆ ಹೊಡಿತೀನಿ ನೋಡ್ಕೊ, ಮುಚ್ಚು. ನಿದ್ದೆ ತರಬೇಕು, ಗಲಾಟೆ ಮಾಡ್ಕೊಡ್ದು.
ಮೇಘ, ಮೇಘ.
ಯಾರದ? ಬರ್ರಿ ಒಳಕ.
ಓ, ಯಾಕೆ ಮಗು ಅಳ್ತಾವಳೆ? ಮೀನು, ಮೀನು ಚಿನ್ನಿ, ಮೀನು, ಮೀನು ಚಿನ್ನಿ, ಆಕ ಅಳ್ತಾ ಇರೋದು ನೀನು? ಆಕ ಬಂಗಡೆ ಅಳ್ತಾ ಇರೋದು? ಅಳ್ಕೂಡ್ದಮ್ಮ. ಅಮ್ಮ ಇಲ್ಲಿ? ಹಾ, ಎತ್ತದ ಚಿಕ್ಕಮ್ಮ ಮೇಘ?
ಅಡುಗೆ ಮಾಡ್ತಾವಳಮ್ಮ, ಓದ್ಬಿಡ್ದಾಗಿಂದ ಮಾಡ್ತಾವಳೆ, ಇನ್ನೂ ಇಷ್ಟೊತ್ತಾಗಿ ಅಡುಗೆ ಆಗಿಲ್ಲ.
ಅಯ್ಯೋ ಪಾಪ, ಇನ್ನ ಒಂದ್ ತಿಂಗಳು ಕೂಡ ಇಲ್ಲ, ಒಂದ್ ತಿಂಗಳು ಬಾಣಂತಿನ ಅಡುಗೆ ಮಾಡಕ್ ಕಳ್ಸಿದ್ರಲ್ಲ ಚಿಕ್ಕಮ್ಮ. ಅಯ್ಯ, ನೀವೇ ಏನಾನ ಒಂದ್ ತುತ್ತು ಮಾಡ್ಬೋದಾಗಿತ್ತಲ್ಲ, ಇಲ್ಲ ಅಂತಂದಿದ್ರೆ ನಂಕನ ಹೇಳಿದ್ರೆ ಮಾಡಿದ್ನಿ ಎತ್ಕೊಂಬರೇನಲ್ಲ.
ನಾವು 15 ದಿವಸಕ್ಕೆಲ್ಲ ನಾವೇ ಅಡುಗೆ ಮಾಡ್ಕೊಂಡು ತಿನ್ನೇರಮ್ಮ. ಅವಾಗ ನಮ್ಗೆಲ್ಲ ಯಾರಿದ್ರು ಬಾಣಂತನ ಮಾಡಕ್ಕ? ಹಾಂ, ಪರವಾಗಿಲ್ಲ, ತಿಂಗಳಾಗೋದೇಳು ಮಾಡಲಿ, ಏನು ಜಾಡ್ಯವಿಲ್ಲ.
ಅಯ್ಯೋ, ನಮ್ಮ ಕಾಲಕ್ಕೂ ಈ ಕಾಲಕ್ಕೂ ಜಾಸ್ತಿ ವ್ಯತ್ಯಾಸ ಐತಲ್ಲ. ಹಾ, ಆವಾಗಿನ ಊಟಗಳು ಇವಾಗ ಬರ್ತಾವ? ಇವಾಗ ಬೆಳೆಗಳಾಗ್ಲಿ ಪ್ರತಿಯೊಂದೂ ಎಲ್ಲ ಬೆರಕೆ. ಆವಾಗ ಎಣ್ಣೆ ಎಲ್ಲ ನಾವೇ ಮಾಡಿಸ್ಕೊಂಬತ್ತಾ ಇದ್ರಿ. ಆವಾಗಿನ ಊಟಗಳು ಇವಾಗ ಬರಲ್ಲ ಚಿಕ್ಕಮ್ಮ, ಇವಾಗೆಲ್ಲ ಡೂಪ್ಲಿಕೇಟ್. ಪಾಪ ಒಂದ್ ತಿಂಗಳನ ಸರಿಯಾಗಿನ ತುಂಬಿಲ್ಲ, ಅವಾಗೆ ಅಡಿಗೆ ಮಾಡಕ್ ಬಿಟ್ಟಿದ್ದೀರಲ್ಲ. ಅಕ್ಕ ಬಂದ್ರೆ ಹೇಳ್ತಾ ಇರೋದು ನೀನು? ಅಕ್ಕಮ್ಮ ಹೇಳ್ತಾ ಇರೋದು? ಅಳ್ಕುಡ್ದಮ್ಮ, ಅಳ್ಕುಡ್ದು, ಅಮ್ಮ ಬರ್ತಾಳೆ, ಬಜ್ಜಿ ಕುಡಿಸ್ತಾಳೆ, ಅಳ್ಕುಡ್ದು ಅಳ್ಕುಡ್ದು. ಮತ್ತೆ ಇವಾಗ ಬಂದ್ರಾ? ಹ್ಞೂನಮ್ಮ, ತೋಟದ ಹತ್ರಕ್ಕೆ ಹೋಗೋಣ ಅಂತ ಬೀಗ ಹಾಕಿದ್ನೆ, ಹಂಗೆ ಮಗುನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಎತ್ಕಮ್ಮ ಮಗುನ, ಹಾಲು ಕುಡಿಸಿ ಎಷ್ಟೊತ್ತಾಯ್ತೋ ಏನೋ, ಅಳ್ತಾನೆ ಅದೇ.
ಅಯ್ಯ, ಅದಕ್ಕೆ ಜಾಡ್ಯವೇಳು, ಕುಡಿತಾನೆ ಅವಳೆ, ಕುಡಿತಾನೆ ಅವಳೆ. ಏಯ್, ನೀನು ಹೋಗೆ ಹೋಗಿ ಅಡುಗೆ ಮಾಡೋಗೆ.
ಚಿಕ್ಕಮ್ಮ ಅಷ್ಟು ಹಾಲು ಕುಡಿಸ್ಲಿ, ಸುಮ್ಮನೆ ಇರ್ರಿ. ಪಾಪ ಮಗು ನೋಡ, ಮಗ ಹೆಂಗೆ ಇಕ್ಕೊಂಡಿದೆ. ಅಮ್ಮ ಮೇಘ, ಒಂಚೂರು ಹಾಲು ಕುಡ್ಸಮ್ಮ, ಇಂದಮ್ಮ. ಅಳ್ಕುಡ್ದು ಸುಮ್ಮನೆ ಇರಮ್ಮ ಬಂಗಾರಿ, ಅಳ್ಕುಡ್ದು. ಅತ್ತೆ ಕುತ್ಕೊಂಡಿರ್ರಿ, ಮಗುನ ಹಾಲು ಕುಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಬರ್ತೀನಿ. ಇಲ್ಲಮ್ಮ, ಓದ್ತೀನಿ ನಾನು ದ್ವಾರದತ್ರಕ್ಕ. ನೀನು ಫಸ್ಟ್ ಮಗುನ ಮಲಗ್ಸೋಗಮ್ಮ, ಅವಳು ಮಲ್ಕೊಂಡಿದ್ದಾಗ ನೀನು ಕೆಲ್ಸಗಳು ಮಾಡ್ಕಮ್ಮ. ಹ್ಞೂ ಆಯ್ತತ್ತೆ. ಸರಿ ಚಿಕ್ಕಮ್ಮ, ನಾನು ತೋಟ ತಕ್ಕೋಬೇಕು, ಓದ್ತೀನಿ.
ಹ್ಞೂ ಸರಮ್ಮ, ಆಯಿತು.
ಅಜ್ಜಿ ಆಯ್ತು ಅಡುಗೆ?
ಅಡುಗೆ ಮಾಡಕ್ಕಿರೋರು ಯಾರು? ಹಾಂ,
ನೀನೇ, ಇನ್ಯಾರು?
ನಾನ್ಯಾಕೆ ಅಡುಗೆ ಮಾಡಲಿ? ನಾನು ಮಾಡಲ್ಲಪ್ಪ, ನನ್ನ ಕೈಲಾಗಲ್ಲ ಅಡುಗೆ ಮಾಡಕ್ಕ.
ನೀನು ಎಂಟು ಕೇಳು, ಮಾಡ್ತಾಳೆ. ಒತ್ತುಡ್ದಾಗಿಂದ ಮಾಡ್ತಾನೆ ಅವಳು ಅಡುಗೆ, ಇನ್ನೂ ಆಗಿಲ್ಲ.
ಅಲ್ಲಜ್ಜಿ, ಬಾಣಂತಿನ ಅಡಿಗೆ ಮಾಡು ಅಂತ ಹೇಳ್ತಾ ಇದೆಯಲ್ಲ ನೀನು. ಹಾಂ, ನೀನೇ ಮಾಡೋಕ್ಕಾಗ್ತಿರಲಿಲ್ಲನಜ್ಜಿ?
ಲೈ, ತಿಂಗಳು ತುಂಬದೆ ಅದ್ಯಾವ್ದ ಬಾಣಂತಿ? ಅದ್ಯಾರು ಬಾಣಂತಿ? ಏನು ಮಾಡೋಕ್ಕಾಗಲ್ಲ? ಹಾಂ, ನಾನು ಬೆಳಗ್ಗೆಯಿಂದ ಕಸು ಗುಡಿಸಿ ಪಾತ್ರೆಗೆಲ್ಲ ಉಜ್ಜಿದ್ದೀನಪ್ಪ. ನಾನೇನು ವಯಸ್ಸು ಹುಡುಗಿ ಅಲ್ಲ, ನನಗೂ ಸುಸ್ತಾಗ್ತದೆ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲಪ್ಪ.
ಅಲ್ಲ, ಅಷ್ಟು ಮಾತ್ರಕ್ಕೆ ಏನು ಕಜ್ಜಿ ದೊಡ್ಡಮ್ಮನವ್ರ ಮನೆಗಿಂದ ಕರ್ಕೊಂಬಂದಿದ್ದು? ಹಾಂ, ಏನು ಕರ್ಕೊಂಬಂದಿದ್ದು ನೀನು? ಏನೋ ಬಾಣಂತನ ಮಾಡ್ತೀಯ ಅಂತ ನಾನು ಒಪ್ಕೊಂಡು ಇಲ್ಲಿಗೆ ಬಂದರೆ ಇದೇನಿದ್ ನೀನು ಇಂಥ ಚೇಷ್ಟೆಗೆ ಮಾಡ್ತಾ ಇದೀಯಾ? ಮಗುನೂ ನೋಡ್ಕೊಂಡಂಗಿಲ್ಲ. ಹಾಂ,
ನನ್ನ ಕೈಲಿ ಆಗಲ್ಲಪ್ಪ, ಆಗಲ್ಲ ನನ್ನ ಕೈಲಿ. ನಾನೇನು ವಯಸ್ಸು ಹುಡುಗಿ ಅಲ್ಲ, ನನಗೂ ಕೈ ಕಾಲು ಸುಸ್ತು, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲಪ್ಪ. ಏನೋ ತೋಟದ ಬಾ ಅಂತನೂ ಬಂದು ಒಂದು ಗಳಿಗೆ ಕೈಲಾದ ಕೆಲಸ ಮಾಡ್ತೀನಿ. ಈ ಮಗುನ ಎತ್ಕೊಳೋದು, ಅಡುಗೆ ಮಾಡೋದು ಅವೆಲ್ಲ ನನ್ನ ಕೈಲಿ ಆಗಲ್ಲಪ್ಪ. ನೀನೇ ನೋಡ್ಕೊಬೇಕು ನಿನ್ನ ಹೆಂಡ್ರನ್ನ, ನಿನ್ನ ಮಗಳನ್ನ. ನನ್ನ ಕೈಲಿ ಆಗಲ್ಲ.
ಇದು ಸರಿಯಾಗೈತೆ ಅಜ್ಜಿ ನ್ಯಾಯ, ಇದು ಸರಿಯಾಗೈತೆ. ಅಲ್ಲಿ ಅವಳು ಆರಾಮಾಗಿದ್ಲಲ್ಲ ದೊಡ್ಡಮ್ಮನವ್ರ ಮನೆಗ. ಹಾಂ, ಅವಳನ್ನ ಕರ್ಕೊಂಬಂದ್ಬಿಟ್ಟು ಇವಾಗ ನೀನು ಆಗಲ್ಲ ಅಂತಂದ್ರೆ ಹೆಂಗಜ್ಜಿ? ಹೆಂಗೆ ಹೆಂಗೆ ಹೇಳು? ಹಾಂ
ಲೇ, ಇದು ನಿನ್ನ ಮನೆ, ನಿನ್ನಿಷ್ಟ, ನಿನ್ನೆಂಟ್ರು, ಏನಾನ ಮಾಡ್ಕ. ನನ್ನ ಕೈಲಾಗಲ್ಲ, ಎಲ್ಲ ಜವಾಬ್ದಾರಿ ನಿಂಗೆ ಬಿಟ್ಬಿಟ್ಟಿದ್ದೀನಿ. ನಾನೇನು ಕೇಳಬೇಡ ನೀನು. ನಂಗೆ ಮನ್ಸಿಗೆ ಬೇಜಾರಾಗೋಗೈತೆ ನಿಮ್ಮ ಅಮ್ಮನ ಮಾಡಿರೋ ಕೆಲ್ಸಕ್ಕೆ. ಊರಾಗಿನ ಜನ ಎಲ್ಲ ನಗೀತಾವ್ರೆ, ಏನಮ್ಮ ಈ ವಯಸ್ಸಿನಾಗ ಬೇಕಾಗಿತ್ತ ನಿನ್ನ ಮಗಳ್ಕ? ಹಾಂ, ಮೊಮ್ಮಗಳಾಗೋಳೆ, ಅಜ್ಜಿ ಆಗೋಳೆ, ಅವಳಿಗೇನು ಮಾನ ಮರ್ಯಾದೆ ಇಲ್ಲ ಅಂತ.
ಅಜ್ಜಿ, ನಮ್ಮಮ್ಮ ನಮ್ಮ ಪಾಲ್ಗೆ ಯಾವತ್ತೋ ಸತ್ತೋದ್ಲು, ಬಿಟ್ಟಾಕೋ, ತಿರ್ಗೆಲ್ಲ ಮಾತಾಡ್ಬೇಡ ನೀನು.
ಯಾವುದೋ ಕರ್ಮ ಹೋಗಪ್ಪ ಎಲ್ಲನೂ.
ಬಸ್ ಎತ್ಕೊಂಡಿರ್ತೀರಾ? ಬಿರಿಯಾನಿ ಅಡುಗೆ ಮಾಡ್ತೀನಿ. ಹ್ಞೂ ಸರಿ ಆಯಿತು, ಮಾಡೋಗು. ಮೀನು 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 ಚಿನ್ನಿ, ಅನ್ನ ಮಾತಾಡೋದು ನೀನು, ಅನ್ನ ಮಾತಾಡ್ತಾ ಇರೋದು.
ಮಗುಕ ನಾಮಕರಣ ಯಾವಾಗ ಮಾಡ್ತಾರಂತ ನಿಮ್ಮ ಅತ್ತೆಯವರು?
ಅವ್ರೇನು ಮಾಡ್ತಾರೆ ಅಜ್ಜಿ, ನಾವೇ ಮಾಡೋದು ನಾಮಕರಣ.
ಏನು, ನಾವು ನಾಮಕರಣ ಮಾಡೋದು? ಇಲ್ಲೇ ಹೋಗಲೇ ಹೋಗ, ನಾವ್ಯಾಕೆ ಮಾಡೋದು? ಮೊದಲೇ ಮಗುಕ ಹುಟ್ಟಿದ ಮನೆಯವರೇ ನಾಮಕರಣ ಮಾಡೋದು, ಅವರೇ ಮಾಡಲಿ. ಇಲ್ಲ ಅಂತಂದರೆ ಅಷ್ಟೋ ಇಷ್ಟೋ ಕಾಸು ಕೊಡಲಿ, ನಾವೇ ಮಾಡೋಣ.
ಯಾರು ಮಾಡೋದು ಬೇಡ ಅಜ್ಜಿ, ನನ್ನ ಮಗಳಿಗೆ ನಾಮಕರಣ ನಾನೇ ಮಾಡ್ತೀನಿ. ನೀನು ಮಾಡಬೇಡ, ನಮ್ಮ ಅತ್ತೆಯವರು ಮಾಡಬೇಡ್ರಿ, ನಾನೇ ಮಾಡ್ತೀನಿ. ಏನೋ ಒಂದು ಬಾಧೆ ಬಿತ್ತು.
ಹ್ಞೂ, ಮಾಡ್ತೀಯ ಮಾಡ್ತೀಯ, ನಿನ್ನ ಮಕ ನೋಡು ಮಾಡಿ.
ಹೇಳಿದ್ನಲ್ಲ ನಾನು ನಾಮಕರಣ ಮಾಡ್ತೀನಿ ಅಂತ, ನೀನು ಸುಮ್ಮನೆ ನೋಡ್ತಾ ಇರು ಅಷ್ಟೇ. ಇಷ್ಟಾದ್ರೆ ಬಂದು ಊಟ ತಿನ್ಕೊಂಡು ಹೋಗು, ಇಲ್ಲ ಅಂತಂದ್ರೆ ಹಂಗೆ ಇರು. ಸುಮ್ಮನೆ ಏನೇನೋ ಮಾತಾಡಬೇಡ ಅಜ್ಜಿ ನೀನು.
ನಾನು ಏನು ಮಾತಾಡಿದ್ರು ನಿಂಗೆ ಸರೋಗಲ್ಲ ಬಿಡಪ್ಪ, ಏನು ಮಾತಾಡಿದ್ರು ನಿಂಗೆ ಸರೋಗಲ್ಲ.
ಏನದು ನೀನು ಉಗುಡ್ತಾ ಇರೋದು ಹ್ಞೂ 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 ಅಂತ? ಹಾಂ ಕಲಿ, ಏಯ್ ಕಲಿ.
ಲೈ, ಹೋಗಿ ಪೊಲೀಸ್ ಕಂಪ್ಲೇಂಟನ್ನು ಕೊಡೋಗ. ಎಲ್ಲವಳ ಏನೋ ಸುಪ್ನಾತಿ, ಊರು ಸುಪ್ನಾತಿ, ಫಸ್ಟು ಪೊಲೀಸ್ ಕಂಪ್ಲೇಂಟ್ ಕೊಡು.
ಅಜ್ಜಿ ಬಾಯಿ ಮುಚ್ಕೊಂಡು ಇರಕ್ಕ, ನಿಂಗೇನು ಕೊಡ್ಬೇಕಂತ? ನಿಂಗೇನು ಕೊಡಬೇಕು? ಸುಮ್ಮನೆ ಇದ್ದೋಗು. ಇವಾಗ ಮನೆಗೆ ಕೆಲಸ ಮಾಡೋಕ್ಕಾಗಲ್ಲ ನನ್ನ ಕೈಲಿ ಅಂತ ಹೇಳ್ದೆ ತಾನೆ, ಅದಕ್ಕೆ ಸುಮ್ಮನೆ ಇದ್ದಿ ತಾನೆ. ಇವಾಗ ಏನಿದು ಏನಂತ ಎಲ್ಲನ ಹಾಳಾಗಿ ಹೋಗ್ಕೊಂಡ್ಲಿ, ನಮ್ಗೇನಾಗಬೇಕು? ನನ್ನ ಪಾಲಕ್ ನಮ್ಮ ಅಮ್ಮನ ಯಾವತ್ತೂ ಸತ್ತೋದ್ಲು, ಬೇಕಾಗಿಲ್ಲ ನಮ್ಮ ಅಮ್ಮನ ನಮ್ಕ.
ನಿಂಗೆ ನಿಮ್ಮ ಅಮ್ಮನ ಬೇಡ ಅಂದರೆ ನಂಗೆ ನನ್ನ ಮಗಳು ಬೇಕಾ? ನನ್ನ ಮಗಳು ಬೇಕು, ನನ್ನ ಮಗಳು ನನ್ನ ಜೊತೆಗಿರಬೇಕು.
ನಿನ್ನ ಮಗಳು ಬೇಕು ತಾನೇ? ಅದೆಲ್ಲ ಹೋಗು, ಹುಡ್ಕೊಂಬ ಹೋಗು, ಹುಡ್ಕೊಂಬ ಬರಬೇಡ. ನಾನು ನೋಡು ಬಾ ಹೋಗು ಅಂತ ಇದ್ದೀನಿ, ಬೇಕಾಗಿಲ್ಲ, ಅಲ್ಲೇ ಇದ್ಬಿಡು ನೀನು.
ಅದಕ್ಕೆ ನಾ ಇದ್ದಿದ್ದು ಬಂದಿದ್ದೆಲ್ಲ ಮಾರ್ಬಿಟ್ಟು ಇಲ್ಲಿ ತಗೊಂಡಿದ್ದು ನಾನು. ಹಾಂ, ನಿಮ್ಗೆ ಬಿಟ್ಬಿಟ್ಟು ಹೋಗಕ್ಕ? ಎಂತ ಮಾತು ಹೇಳ್ತೀಯಪ್ಪ? ಆಯ್ತೇನೆ ಅಡುಗೆ ಎತ್ಕೊಂಬರ, ನಂಗೆ ಹೊಟ್ಟೆ ಹಸಿತದೆ.
ಅಜ್ಜಿ ಮಾಡ್ತಾ ಇದ್ದೀನಿ ಅಜ್ಜಿ, ಪ್ರಸ್ತುತ ಮಾಡ್ತಾಳೆ ತಡ್ಕ ಅಜ್ಜಿ. ಅಜ್ಜಾಕ ಅಜ್ಜಿ ಹಿಂಗಾಡ್ತಾ ಇದೆಯಾ? ಹಾಂ, ನಾನು ನೋಡು ನಿನ್ನ ಮಾತು ಕಟ್ಕೊಂಡು ಇಲ್ಲಿಗೆ ಬಂದಲ್ಲ, ನಾನು ಮಾಡಿದ ತಪ್ಪು. ಹೆಂಗೋ ಹಂಗೆ ದೊಡ್ಡಮ್ಮನವ್ರ ಮನೆಗೆ ಆರಾಮಾಗಿದ್ರಿ ನಾವು, ನಾನು ನನ್ನ ಮಗಳು ನನ್ನ ಹೆಂಡ್ರು. ಏನಿದು ನಿಂದು ಹಿಂಸೆ? ಹಾಂ,
ಅಲ್ಲೋ, ಊಟದಾಗಿಂದ ಕೇಳ್ದಾಗೆಲ್ಲ ದುಡ್ಡು ಕಾಸು ಕೊಟ್ಟು ನಿನ್ನನ್ನು ಸಾಕಿದ್ದಕ್ಕೆ ಇವತ್ತು ಅವಳೆಚ್ಚು ನಾವು ಕಮ್ಮಿ ಅಂತ ಮಾತಾಡ್ತಾ ಇದೀಯಾ? ಲೇ, ನಿಯತ್ತಿಕ್ಕಲ್ಲ ನಿಯತ್ತು ಮನ್ಸ್ನಾಗ. ಮನುಷ್ಯನ ಅನ್ಬೇಕು, ಒಂದು ಅಷ್ಟಾದ್ರೂ ನಿಯತ್ತಿರ್ಬೇಕು.
ಫಸ್ಟು ನಿಂಕಿರ್ಲಿ ನಿಯತ್ತು ಇರ್ಲಿ. ಬಾಣಂತಿ ಅನ್ನೋದು ನೋಡ್ದಿರ ನೀನು ಅವಳಿಗೆ ಈ ಹಿಂಸೆ ಕೊಡ್ತಾ ಇದೆಯಲ್ಲ ಹೆಂಗೆ? ಹಾಂ, ಹೆಂಗಜ್ಜಿ ಹಿಂಗೆ ಮಾಡಿದ್ರೆ? ಕರ್ಕೊಂಬಂದಿದ್ದೇನಕ್ಕೆ ನಮ್ಮನ್ನ ಇಷ್ಟೊಂದು ಅವಮಾನ ಮಾಡಕ್ಕ?
ಇದಕ್ಕೇನು ಬಂದಿರೋದು ಹಿಂಗೆ ಬಡ್ಕಂತದೆ? ಅಯ್ಯಯ್ಯ, ಆವಾಗಿಂದ ಬಿಡ್ಬಿಲ್ದ್ರೆ ಹಿಂಗೆ ಬಡ್ಕಂತದೆ.
ಯಾಕಮ್ಮನೆ ಹೇಳ್ತಾ ಇರೋದು ನೀನು? ಯಾಕೆ ಹೇಳ್ತಾ ಇರೋದು? ಅಮ್ಮ ಬೇಕಾ ನಿಂಗೆ? ಅಮ್ಮ ಬೇಕಾ? ಹಾಂ, ಅಮ್ಮ ಬೇಕಾ? ಯಾಕೆ ಮಗು ಹಂಗಳ್ತೈತೆ? ಯಾಕೋ ನಂಗೂ ತಿಳಿತಾ ಇಲ್ಲ ಮೇಘ, ಯಾಕೆ ಹಿಂಗಳ್ತಾವಳೆ? ಯಾಕಮ್ಮ, ಯಾಕ ಚಿನ್ನ, ಏನಾಯ್ತಾ?
ಲೇ, ಆ ಮಗುನ ಅಲ್ಲಿ ಬಿಟ್ಬಿಟ್ಟು ತೋಟದ ಹತ್ರಕ್ಕೆ ಹೋಗ ನೀನು. ಲೇ, ಎವಳೆವಳ ಅಡುಗೆ ಮಾಡೋಕೆ ಮ್ಯಾಗಿ.
ಅಲ್ಲ ಅಜ್ಜಿ, ಮಗು ಇಷ್ಟು ಹೇಳ್ತಾ ಐತೆ, ಅದನ್ನ ಬಿಟ್ಬಿಟ್ಟು ತೋಟದ ಹತ್ರಕ್ಕೆ ಹೋಗು, ನೀನು ಅಡುಗೆ ಮಾಡಕ್ ಹೋಗು ಅಂತೀಯಲ್ಲ, ನೀನೇನಜ್ಜಿ ಹಿಂಗಾಡ್ತಾ ಇದೆಯಾ? ಹಾಂ,
ಮಾಡೋ ಕೆಲ್ಸಗಳು ಬಿಟ್ಬಿಟ್ಟು ನೀವು ಮಗು ನಡ್ಸ್ಕೊಂಡು ಕುತ್ಕೊಂಡ್ರೆ ಏನ್ ಸುಮ್ಮನೆ ಬರ್ತದ ತಟ್ಟಕ್ಕ? ಹಾ.
ಓ, ಯಾಕೋ ಜಾಸ್ತಿ ಆಯ್ತು ನೋಡ್ಕ ಆಮೇಲೆ. ಏಯ್ ಮೇಘ, ಎತ್ಕಳೆ ಬಟ್ಟೆಗೆ ಎತ್ಕಳೆ, ನಾವು ಬೇರೆ ಹೋಗೋಣ. ಬೇರೆ ಎಲ್ಲ ನಾ ಬಾಡಿಗೆ ಮನೆ ಮಾಡ್ತೀನಲ್ಲ, ಆರಾಮಾಗಿರೋಣ. ಏನು ಏಮ್ನ ಹತ್ರ ನಮ್ಕ ಕರ್ಮ.
ಅಯ್ಯೋ ದಿವಾಕರ, ಅಷ್ಟಕ್ಕೆಲ್ಲ ಯಾಕೆ ಕೋಪ ಮಾಡ್ಕೊಂತೀಯ ನೀನು? ಹಾಂ, ನೀವು ಬೇರೆ ಹೋಗ್ಬಿಟ್ರೆ ನನ್ನಾರು ನೋಡ್ಕೊಂತಾರೆ. ಹಾಂ ಮ್ಯಾಗಿ, ಹೋಗಮ್ಮ, ನಿಧಾನವಾಗಿ ಅಡುಗೆ ಮಾಡೋಕು. ನಾನು ಮಗುನ ಎತ್ಕೊಂತೀನಿ, ಅವನ ತೋಟದ ಹತ್ರಕ್ಕೆ ಹೋಗ್ತಾನೆ. ಹೋಗಪ್ಪ ನೀನು ತೋಟದ ಹತ್ರಕ್ಕೆ, ನಾನು ಮಗುನ ಎತ್ಕೊಂತೀನಿ.